ಧನು ಹಾಯ್ ಹೇಳು.
ಅಮ್ಮ ಅಮ್ಮ ಪರಮೇಶ ಇದು ನಂದು.
ಗಂಗು ತಗೊಂತ, ಧನು ತಗೊಂತೀಯ? ಅದು ತಗೊಳಲ್ಲ, ನಿಮ್ಮಮ್ಮ ತಗೊಳಲ್ಲ, ಸುಮ್ಮನೆ ನೋಡ್ತಾಳೆ.
ಏಯ್ ಇರಲ್ಲ, ದೊಡ್ಡ ಸೈಜ್ ತಗ.
ದೊಡ್ಡ ಸೈಜ್ ತಗಂತ. ಇವತ್ತು ವಿಶಾಲ್ ಮಾರ್ಟಲ್ಲಿ <clears throat> ಬಟ್ಟೆ ತಗೊಳ್ಳೋಣ ಅಂತ ಬಂದಿದ್ದೀವಿ. ಅದು ಇವರಿಬ್ಬರಿಗೆ. ಹಾಯ್ ಮಾಡಿ. ಎಸ್ ಬಾ, ತಗೋದಾನು ಸೆಲೆಕ್ಟ್ ಮಾಡ್ತೀನಿ.
ಇದು ಸೂಪರ್ ಐತೆ ಸಣ್ಣ ಮಕ್ಳಿಗೆಲ್ಲ.
ಸೆಲೆಕ್ಟ್ ಮಾಡಲ್ಲ, ನಂಗೆ ಗೊತ್ತಿದ್ದು.
ಏಯ್ ಇರ.
ಇಬ್ಬರು ಸೆಲೆಕ್ಟ್ ಮಾಡ್ತಾರಂತ ಫುಲ್ ಸರ್ಚಿಂಗ್.
ಬಾಬುಂದ ಫಂಕ್ಷನ್ ಹಾಕಿದಂತ
ಹ್ಮ್ ಅದು ಚಿಕ್ಕದಾಗುತ್ತೆ ನಿನಗೆ.
ಫಂಕ್ಷನ್ ನಚೋಸಿಂದಿನ ಹಾಕು.
ಹ್ಮ್ ಎಲ್ಲ ಹಾಕೊಂತೀಯ ಅದನ್ನ?
ಅಲ್ಲೇ ಇಷ್ಟು ಚಿಕ್ಕದ ಸಮ್ಮಿಗೆ ಆತತಲ್ಲ, ಯಾರು ನೆಚ್ಕೊಂಡು ನೀನು?
<laughs> ಸಮ್ಮಿಗೆ ಆಗದ್ ನೀನ್ ಸೆಲೆಕ್ಟ್ ಮಾಡಿಯಲ್ಲ.
ನನ್ ಕಮ್ಮಿ ಅಂದ್ರೆ ಇಷ್ಟ ಮಾಡ್ತೀನಿ. ಮಮ್ಮ ಟೀ ಶರ್ಟ್ ಇಲ್ಲೆಲ್ಲ ಇತ್ತು, ಬಾ ಹೋಗೋಣ ಪಮೇಶ.
ಎಲ್ಲಿ ಧನು, ನಿನಗೆ ಸಣ್ಣ ಆಗ್ತಾವು.
ನಿನಗೆ ಆಗಲ್ಲ ಅದನ್ನು.
ಹ್ಮ್ ನಿಂಗೆ ಸಣ್ಣ ಆಗ್ತದೆ ಅದು. ಸ್ವಲ್ಪ ದೊಡ್ಡ ಹುಡ್ಕಣ ಬಾ. ನೋಡ್ದನು, ಇದು ಚೆನ್ನಾಗೈತಾ?
ಆ ಅದು ನಿನ್ ತರ
ಅದು
ಒಂದೇ ಒಂದೇ ಒಂದು
ಅರ್ಧ ಆಗತ್ತೆ.
ಅರ್ಧೋಗಿಲ್ಲ ಅದನು.
ಇಲ್ಲಿ ನೋಡಲ್ಲ ಪರ್ಮಿಷನ್, ನಂಗೆ ಇದು ಪ್ಯಾಂಟ್ ಅಂದ್ರೆ ಇಷ್ಟ ಆಯ್ತು. ಈಗ ಇಲ್ಲ
ಛೀ,
ಇದು
ಅದು ಚೆನ್ನಾಗಿಲ್ಲ. ಅದಕ್ಕೆ ನಾ ಇವತ್ತು ಸೆಲೆಕ್ಟ್ ಮಾಡ್ತೀವಿ ಇಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ಹುಡುಕ್ತಾ ಇದ್ದೀವಿ. ಹಾ ನೋಡ್ದನು, ಚೆನ್ನಾಗೈತೆ ಅದು ಅಕ್ಕ, ಚೆನ್ನಾಗೈತೆ. ಆದ್ರೆ ಒಂದೇ ಪೀಸ್ಗೆ ಅಷ್ಟೊಂದು ಕೊಡ್ಬೇಕಲ್ಲ, ಮುನ್ನೂರು ರೂಪಾಯಿ ಕೊಡೋ ವೇಸ್ಟ್. ಮುನ್ನೂರು ರೂಪಾಯಿ ಅದು, ಮುನ್ನೂರು ರೂಪಾಯಿ ವೇಸ್ಟ್.
ಪರ್ಮಿಷನ್ ಬೈ ಸ್ಪಾಂಜಿ ತರ ಐತೆ, ಮುಟ್ಟು, ಸ್ಪಾಂಜಿ ತರ ಐತೆ. ಮುಟ್ಟು ಇಲ್ಲಿ, ಮುಟ್ಟು. ಅಲ್ಲಲ್ಲ, ಇಲ್ಲಿ ಮುಟ್ಟು, ಇಲ್ಲಿ.
ಇಂಥ ಮಾಡಂದ್ರೆ ಮಾಡ್ತಿದ್ದಲ್ಲ.
ಕೆಳಗಡೆ ತಗೋಬೇಕು ಎಷ್ಟು.
ಅಕ್ಕ, ಒಂದ್ ಸಣ್ಣ ಗ್ಲಾಸ್ ತಗೊಳ್ಳೋಣ. ಹಂಗ್ ಮುಟ್ಬಾರ್ದಂತ ಅವಾಗ ಹೇಳಿಲ್ವಾ ನನಗೆ?
ಪಂಚ
ಹ್ಮ್ ಹ್ಮ್ ಬಿಡು, ಈ ಕಡೆ ತಿರ್ಸು, ಈ ಕಡೆಗೆ ಬರ್ರಿ. ಅದಕ್ಕೆ ತಿರ್ಸಕ್ ಕೊಟ್ಟವ್ರ ಹಂಗೆ.
ಎಲ್ಲಿ
ಹಂಗ್ ತಿರ್ಸಕ್ ಕೊಟ್ಟಿಲ್ವಾ?
ಪಂಚ ಇದ್ರ ಒಂದ್ಸಲ ಹಾಕೊಂಡ್ ನೋಡ್ತೀನಿ ಪ್ಲೀಸ್.
ಹ್ಮ್ ಇದೊಂದು ಹಾಕೊಂಡ್ ನೋಡು. ಹೆಂಗ್ ಹೆಂಗ್ ತಗೋಬೇಕು ಗೊತ್ತಾ? ಹಿಂಗ್ ತಗೋಬೇಕು.
ಪಂಚ ಇದು ಒಂದ್ಸಲ ಪಂಚ ಇದು ಒಂದ್ಸಲ ಹಾಕೊಂಡ್ ನೋಡ್ತೀನಿ.
ಬೇಡ, ಹಾಕ್ ತೆಗಿಬೇಡ, ನೀನ್ ತೆಗಿಬೇಡ. ಅದ್ ಚೆನ್ನಾಗಿಲ್ಲ,
ಯಾಕೆ? ಎಲ್ಲಾರು ಎಲ್ಲೋ ಎಲ್ಲೋ ಡಿಸೈನ್ ಎಲ್ಲ ಕಳ್ಸ್ಬಿಟ್ರು.
ಸಾಕ್ ಬಾ, ಬೇಡ. ಹ್ಮ್
ತ್ರೀ ಹಂಡ್ರೆಡ್ ಚೆನ್ನಾಗೈತೆ.
ತ್ರೀ ಹಂಡ್ರೆಡ್.
ಗಲೀಜಾಗುತ್ತಲ್ಲ.
ಹ್ಮ್
ಇಲ್ಲಿಟ್ಟು ಅಮ್ಮ.
ಎಷ್ಟು ರೂಪಾಯಿ ಹೇಳಿದ?
ಹಾ, ಆರ್ನೂರು.
ಆರ್ನೂರು ರೂಪಾಯಿ ಕೊಡ್ಬೋದಾ ಇದಕ್ಕೆ? ಕೊಡ್ಬೋದಲ್ಲ, ಕೊಡ್ಬೋದು ಗಂಗು, ಕೊಡ್ಬೋದು ಅದಕ್ಕೆ.
ಇದು ಇನ್ನು ಇದು ನೂರ ಅರವತ್ತು.
ಇದೊಂದೇ ನೂರ ಅರವತ್ತಾ? ಇದು ಕಾಸ್ಟ್ಲಿ.
ನೋಡಿ, ಒಂದು ರೂಪಾಯಿ.
ಹ್ಮ್ ಹಾ, ಒಂದ್ ರೂಪಾಯಿ.
ಹಾ, ಒಂದ್ ರೂಪಾಯಿ. ಒಂದ್ ರೂಪಾಯಿಗೆ ಎರಡು ಚಾಕ್ಲೇಟ್.
ಇಲ್ಲಿ ಎಷ್ಟು ರೂಪಾಯಿ?
ಎಷ್ಟು ರೂಪಾಯಿ ಇದ್ದಾನ ಇದು? ಈ ಪ್ಯಾಂಟ್ ಎಷ್ಟು ರೂಪಾಯಿ? ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಕೊಡ್ತಾರೆ ಬಾ ನಿನಗೆ. ನೋಡಿ, ನೀನ್ ನೋಡಿ ಈಗ ಇದನ್ನ
ಆದ್ರೆ ನಮ್ಮಮ್ಮ ಪಂಚ ಇಪ್ಪತ್ತು ರೂಪಾಯಿ ಆದ್ರೆ ನಮ್ಮಮ್ಮ ಈ ಸೇಲ ಕಡಿಮೆ ಮಾಡ್ಬಿಡ್ತಿದ್ರು.
ನಿಮ್ಮ ಅಕ್ಕನ್ ಮಾರ್ಬಿಡು ಇಲ್ಲೇ, ಅವಾಗ ಕೊಡ್ತಾರೆ.
ಎಲ್ಲ ಒಂದೊಂದ್ ರೂಪಾಯಿ ಅಂದಿದ್ರೆ ನಮ್ಮಮ್ಮ ಇಡೀ ಇದು ಇದನ್ನೇ ಇದನ್ನೇ ತಗೊಂಡ್ಬರ್ತಿದ್ಲು. ಇದು ಶಾಪೇ ತಗೊಂಡ್ಬರ್ತಿದ್ಲು.
ಇದನ್ನು ನೀನ್ ತಗೊಂಡಿಯಾ? ನೀನ್ ಸೆಲೆಕ್ಟ್ ಮಾಡ್ತಾ ಇದೀಯ ಇದನ್ನ?
ಆ ಸರಿ.
ಹ್ಮ್
ಚೆನ್ನಾಗಿದೆ.
ಏನು
ಚೆನ್ನಾಗಿದೆ.
ಚೆನ್ನಾಗಿದೀಯಾ? <laughs>
ನನ್ನ ಅಂಟೋಳ.